ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶಾರದಾ ಶಾರದಾಂಭೋಜವದನ ವದನಾಂಬುಜೆ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ಶ್ರೀ ಆದಿಶಂಕರಾಚಾರ್ಯ ಶಾರದಾ ಲಕ್ಷ್ಮೀ ನರಸಿಂಹ ಪೀಠದಲ್ಲಿ ಶರನ್ನವರಾತ್ರಿ ಮಹೋತ್ಸವವು ಅತ್ಯಂತ ವೈಭವವಾಗಿ ನಡೆಯಲಿದೆ. ಶರನ್ನವರಾತ್ರಿ ಮಹೋತ್ಸವ ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ಪ್ರಮುಖ ಹಬ್ಬವಾಗಿದೆ. ಈ ಸಂದರ್ಭದಲ್ಲಿ ಅಮ್ಮನವರನ್ನು 10 ದಿನಗಳ ಕಾಲ ಶ್ರೀ ದುರ್ಗಾ ಲಕ್ಷ್ಮೀ ಸರಸ್ವತಿ ಸ್ವರೂಪದಲ್ಲಿ ಆರಾಧನೆ ಮಾಡಿ ಪೂಜಿಸುವುದು ನಮ್ಮ ಸಂಪ್ರದಾಯವಾಗಿದೆ. ಈ ಸಂಪ್ರದಾಯವನ್ನು ಹರಿಹರಪುರದ ದಿವ್ಯಕ್ಷೇತ್ರದಲ್ಲಿ ಜಗದ್ಗುರು ಶಂಕರ ಭಗವತ್ಪಾದರು ಶ್ರೀ ಶಾರದಾ ಪರಮೇಶ್ವರಿಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಅಂದಿನಿಂದಲೂ ಸಹ ಪಾಲಿಸಿಕೊಂಡು ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಗರವನ್ನು ಮತ್ತು ಈ ಕ್ಷೇತ್ರವನ್ನು ಅನೇಕ ವಿಧವಾಗಿ ಅಲಂಕರಿಸಲಾಗುತ್ತದೆ. ಹಾಗೆ ಪ್ರತಿನಿತ್ಯ ನಮ್ಮ ಪೂಜ್ಯ ಮಹಾಸ್ವಾಮಿಗಳವರು ಶ್ರೀ ಶಾರದಾ ಪರಮೇಶ್ವರಿಯ ಸನ್ನಿಧಿಯಲ್ಲಿ ನಿತ್ಯ ಪೂಜೆಯನ್ನು ನೆರವೇರಿಸ್ತಾರೆ. ನವರಾತ್ರಿಯ ವಿಶೇಷ ಪೂಜೆಗಳನ್ನೆಲ್ಲ ಅಲ್ಲಿ ನೆರವೇರಿಸ್ತಾರೆ. ಪ್ರತಿನಿತ್ಯವೂ ಸಹ ವಿವಿಧ ವಾಹನಗಳಲ್ಲಿ ಅಮ್ಮನವರನ್ನು ವಿವಿಧ ನಾಮರೂಪಗಳಲ್ಲಿ ಆರಾಧಿಸುವುದು ಶ್ರೀಮಠದಲ್ಲಿ ಪದ್ಧತಿ. ಅಂತೆಯೇ ಪರಮಪೂಜ್ಯ ಮಹಾಸ್ವಾಮಿಗಳವರು ಈ ಒಂದು ನವರಾತ್ರಿಯ ವಿಶೇಷ ಪೂಜೆಯನ್ನು ನೆರವೇರಿಸುತ್ತಾರೆ. ಮಧ್ಯಾಹ್ನ ಇಲ್ಲಿ ಬಂದಿರುವಂತಹ ಎಲ್ಲ ಭಕ್ತರಿಗೂ ಅನ್ನದಾನ ನಡೆಯುತ್ತೆ. ಪ್ರಸಾದ ಭೋಜನ ಎಲ್ಲರೂ ಸ್ವೀಕಾರ ಮಾಡಬಹುದು. ಹಾಗೆಯೇ ಸಾಯಂಕಾಲ ಸಂಗೀತೋತ್ಸವಗಳು ನಡೆಯುತ್ತದೆ. ಅದಾದ ನಂತರ ವಿಶೇಷವಾಗಿ ಶ್ರೀಮಠದಲ್ಲಿ ಅನೂಚಾನವಾಗಿ ನಡೆದುಕೊಂಡು ಬಂದಿರುವಂತಹ ಪರಮಪೂಜ್ಯ ಮಹಾಸ್ವಾಮಿಗಳವರ ದರ್ಬಾರ್ ನಡೀತದೆ. ಅಷ್ಟಾವಧಾನ ಸೇವೆ ಈ ಸಮಯದಲ್ಲಿ ವಿಶೇಷವಾಗಿ ನಡೆಯುತ್ತದೆ. ಪರಮಪೂಜ್ಯ ಮಹಾಸ್ವಾಮಿಗಳವರು ವಿಶೇಷವಾದಂತಹ ಶಾಲುಗಳನ್ನು ಹೊದ್ದು ಅನೇಕ ವಿಧವಾದ ಆಭರಣಗಳನ್ನು ಧರಿಸಿ ಆ ದರ್ಬಾರ್ ಸಿಂಹಾಸನದ ಮೇಲೆ ಆಸೀನರಾಗಿ ಅಷ್ಟಾವಧಾನ ಕಾರ್ಯಕ್ರಮವನ್ನು ಸಾನ್ನಿಧ್ಯ ವಹಿಸ್ತಾರೆ, ನಡೆಸಿಕೊಡ್ತಾರೆ.
ಈ ಎಲ್ಲ ಕಾರ್ಯಕ್ರಮಗಳು ಪ್ರತಿನಿತ್ಯ ನಡೀತಾ ಇದೆ. ಹಾಗೆಯೇ ದೇಶ ವಿದೇಶಗಳಿಂದ ಅನೇಕ ಭಕ್ತರು ಈ ಸಂಭ್ರಮವನ್ನು ನೋಡಲಿಕ್ಕೆ ಇಲ್ಲಿಗೆ ಬರುತ್ತಾರೆ. ಹಾಗಾಗಿ ಭಕ್ತರೆಲ್ಲರೂ ಸಹ ಈ ಪುಣ್ಯಕ್ಷೇತ್ರವಾದ, ದಿವ್ಯಕ್ಷೇತ್ರವಾದ ಹರಿಹರಪುರದಲ್ಲಿ ನಡೀತಾ ಇರುವಂತಹ ಈ ಒಂದು ನವರಾತ್ರಿ ಮಹೋತ್ಸವಕ್ಕೆ ಎಲ್ಲರೂ ಬಂದು ಭಾಗವಹಿಸಿ ಪ್ರಸಾದಗಳನ್ನು ಸ್ವೀಕಾರ ಮಾಡಿ ಅಮ್ಮನವರ ದರ್ಶನ ಮಾಡಿ ಧನ್ಯರಾಗಬೇಕಾಗಿ ಕೋರುತ್ತೇನೆ.